ಡಿ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರ ತನಿಖೆ ನಡೀತಾ ಇದೆ. ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಡಿ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರವಾಗಿ ತನಿಖೆ ನಡೀತಾ ಇದೆ. ಇದೀಗ ಎಫ್ ಎಸ್ ಎಲ್ ಅಧಿಕಾರಿಗಳಿಂದ ಮೊಬೈಲ್ ರಿಟ್ರೀವ್ ಕೂಡ ಆಗಿರುವಂತದ್ದು. ರಿಟ್ರೀವ್ ವೇಳೆ ಸ್ಫೋಟಕ ವಿಚಾರ ಬಯಲಾಗ್ತಾ ಇದೆ. ಕೈ ಮುಗಿದು ಬೇಡ್ಕೊಂಡ್ರು ಬಿಡ್ಲಿಲ್ವಂತೆ ಡಿ ಗ್ಯಾಂಗ್ ಅನ್ನೋ ಒಂದು ವಿಚಾರವನ್ನ ಇದೀಗ ಹೊರಹಾಕ್ತಾ ಇದ್ದಾರೆ. ಪ್ರದೋಷ್ ಮೊಬೈಲ್ ನಲ್ಲಿ ಫೋಟೋಗಳು ಸೆರೆ ಕೂಡ ಆಗಿರುವಂತದ್ದು. ಇನ್ನ ರೇಣುಕಾಸ್ವಾಮಿ ರಕ್ತ ಸಿಕ್ತ ಫೋಟೋಗಳು ಪತ್ತೆ ಆಗಿವೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಎಫ್ ಎಸ್ ಎಲ್ ವರದಿ ಇದೀಗ ವಿಚಾರ ಬಯಲು ಮಾಡ್ತಾ ಇದೆ. ರಿಟ್ರೀವ್ ವೇಳೆ ಸ್ಫೋಟಕ ಮಾಹಿತಿ ಕೂಡ ಹೊರ ಬರ್ತಾ ಇರುವಂತದ್ದು. ಎರಡು ಮೊಬೈಲ್ ನಲ್ಲಿ ರೇಣುಕಾಸ್ವಾಮಿಯ ನಾಲ್ಕು ಫೋಟೋಗಳು ಪತ್ತೆ ಆಗಿದೆ. ಒಂದಷ್ಟು ಮಾಹಿತಿಗಳು ಇದೀಗ ವರದಿ ಆ ಏನು ಈಚೆ ಬರ್ತಾ ಇದೆ. ನಟ ದರ್ಶನ್ನನ್ನೇ ಎ ಒನ್ ಆರೋಪಿ ಮಾಡುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಏನು ಇದೀಗ ಡಿ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರವಾಗಿ ಎ ಟು ಆರೋಪಿ ಆಗಿರುವಂತ ದರ್ಶನ್ ಅನ್ನ ಎ ಒನ್ ಆರೋಪಿಯಾಗಿ ಮಾಡುವ ಸಾಧ್ಯತೆ ಇದೆ. ಎಫ್ ಎಸ್ ಎಲ್ ಅಧಿಕಾರಿಗಳಿಂದ ಮೊಬೈಲ್ ರಿಟ್ರೀವ್ ಕೂಡ ಆಗಿರುವಂತದ್ದು. ಇನ್ನ ಮೊಬೈಲ್ ಸ್ಫೋಟಕ ವಿಚಾರ ಬಯಲಾಗಿರುವಂತದ್ದು. ಕೈ ಮುಗಿದು ಬೇಡ್ಕೊಳ್ತಾ ಇದ್ರು, ಡಿ ಗ್ಯಾಂಗ್ ಬಿಡ್ಲಿಲ್ಲ. ರೇಣುಕಾಸ್ವಾಮಿಯನ್ನ ಕೈನು ಅವರು ಕೈ ಮುಗಿದು ಬೇಡ್ಕೊಂಡ್ರು, ಡಿ ಗ್ಯಾಂಗ್ ಬಿಡ್ತಾ ಇಲ್ಲ ಅಂತ ಹೇಳಿ ಒಂದಷ್ಟು ಮಾಹಿತಿ ಬರ್ತಾ ಇದೆ. ಇನ್ನ ಪ್ರದೋಷ್ ಅವರ ಮೊಬೈಲ್ ನಲ್ಲಿ ಆ ರೇಣುಕಾಸ್ವಾಮಿಯ ನಾಲ್ಕು ಫೋಟೋ ಪತ್ತೆಯಾಗಿದೆ ಅನ್ನೋ ಒಂದಷ್ಟು ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇನ್ನು ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಸ್ಫೋಟಕ ಮಾಹಿತಿ ಬಯಲಾಗ್ತಾ ಇರುವಂತದ್ದು. ರೇಣುಕಾಸ್ವಾಮಿ ಪಟ್ಟಣಗೆರೆ ಶೆಡ್ ನಲ್ಲಿ ಕೈ ಮುಗಿದು ಬೇಡ್ಕೊಳ್ತಾ ಇರುವಂತ ರೇಣುಕಾಸ್ವಾಮಿ ಅವರ ಒಂದು ರಕ್ತ ಸಿಕ್ತ ಫೋಟೋಗಳು ಪತ್ತೆಯಾಗಿದೆ. ಎರಡೂ ಮೊಬೈಲ್ ಫೋನ್ ನಲ್ಲಿ ರೇಣುಕಾಸ್ವಾಮಿಯ ನಾಲ್ಕು ಫೋಟೋಗಳು ಪತ್ತೆಯಾಗಿರುವುದು ಪತ್ತೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇಡೀ ಕೃತ್ಯದ ಸೂತ್ರಧಾರ ದರ್ಶನ್ ಅಂತ ಹೇಳಿ ಇದೀಗ ಅವರನ್ನ ಎ ಒನ್ ಆರೋಪಿಯಾಗಿ ಮಾಡ್ಬೇಕು ಅಂತ ಹೇಳಿ ಒಂದಷ್ಟು ಉಲ್ಲೇಖವನ್ನ ಮಾಡುವ ಕೂಡ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಏನು ಈ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ದಿನದಿಂದ ದಿನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಬೇರೆ ಬೇರೆ ಸ್ಫೋಟಕ ಮಾಹಿತಿಗಳು ಬಯಲಾಗ್ತಾ ಇದೆ. ಪಟ್ಟಣಗೆರೆ ಶೆಡ್ ನಲ್ಲಿ ಆ ರೇಣುಕಾಸ್ವಾಮಿ ಕೈ ಮುಗಿದು ಬೇಡ್ಕೊಳ್ತಾ ಇರುವಂತ ರಕ್ತ ಸಿಕ್ತ ಫೋಟೋಗಳು ಪತ್ತೆಯಾಗಿದೆ ಅಂತ ಹೇಳಿ ಎಫ್ ಎಸ್ ಎಲ್ ಅಧಿಕಾರಿಗಳ ಮೊಬೈಲ್ ರಿಟ್ರೀವ್ ವೇಳೆ ಸ್ಫೋಟಕ ವಿಚಾರ ಬಯಲಾಗಿರುವಂತದ್ದು. ಎರಡು ಮೊಬೈಲ್ ಫೋನ್ ನಲ್ಲಿ ರೇಣುಕಾಸ್ವಾಮಿಯ ನಾಲ್ಕು ಫೋಟೋಗಳು ಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಇದೀಗ ಆ ಏನು ಪವಿತ್ರ ಗೌಡ ಅವರು ಎ ಒನ್ ಆರೋಪಿ ಆಗಿದ್ದಾರೆ. ಆದ್ರೆ ಆ ಇದೀಗ ಅವರನ್ನೇ ಒಂದು ಎ ಟು ಆರೋಪಿಯಾಗಿ ಪರಿಗಣಿಸಿ ದರ್ಶನ್ ಅವರನ್ನ ಎ ಒನ್ ಆರೋಪಿಯಾಗಿ ಮಾಡಬಹುದು ಅನ್ನೋ ಒಂದಷ್ಟು ಸಾಧ್ಯತೆಗಳು ಕೂಡ ಇದೆ. ಆದ್ರೆ ತನಿಖೆ ವೇಳೆ ಇಡೀ ಕೃತ್ಯದ ಸೂತ್ರಧಾರ ದರ್ಶನ್ ಎಂಬುದು ಮಾಹಿತಿ ಬರ್ತಾ ಇರೋದ್ರಿಂದ ಇದೀಗ ದರ್ಶನ್ ರವರನ್ನ ಎ ಒನ್ ಆರೋಪಿ ಅಂತ ಹೇಳಿ ಆ ಏನು ಎ ಒನ್ ಆರೋಪಿಯ ಪಟ್ಟಿಯಲ್ಲಿ ಉಲ್ಲೇಖಿಸುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ.
ಎಸ್ ಎಫ್ ಎಸ್ ಎಲ್ ನಲ್ಲಿ ರೇಣುಕಾಸ್ವಾಮಿಯ ನಾಲ್ಕು ರಿಟ್ರೀವ್ ಮಾಡ್ಲಾಗ್ತಾ ಇದೆ. ಹಲ್ಲೆ ಬಳಿಕ ರೇಣುಕಾಸ್ವಾಮಿಯನ್ನ ಮಲಗಿಸಿರುವಂತ ಫೋಟೋ, ಹಲ್ಲೆಗೆ ಒಳಗಾದ ಬಳಿಕ ರಕ್ತದ ಮಡುವಿನಲ್ಲಿರುವ ರೇಣುಕಾಸ್ವಾಮಿ ಇರುವಂತ ಆ ಒಟ್ಟು ಎರಡು ಫೋಟೋಗಳು ಪತ್ತೆಯಾಗಿವೆ ಅಂತೆ. ಜೊತೆಗೆ ಆರೋಪಿಗಳು ಹಲ್ಲೆ ಮಾಡುವಾಗ ರೇಣುಕಾಸ್ವಾಮಿ ಕೈ ಮುಗಿದ್ಕೊಂಡು ಎರಡು ಫೋಟೋ ಏನೋ ಕೈ ಮುಗಿದ್ಕೊಂಡು ಬೇಡ್ಕೊಳ್ತಾ ಇರುವಂತ ಎರಡು ಫೋಟೋಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಆ ತನಿಖೆಯನ್ನ ಸ್ಟ್ರಾಂಗ್ ಮಾಡುತ್ತೆ, ಆ ನಿಜಕ್ಕೂ ಎ ಟು ಆರೋಪಿ ಆಗಿರುವಂತ ದರ್ಶನ್ ಅನ್ನ ಎ ಒನ್ ಆರೋಪಿಯಾಗಿ ಮಾಡುವಂತ ಸಾಧ್ಯತೆ ಇದೆಯಾ ಅನ್ನೋ ಒಂದಷ್ಟು ಆ ಈಗ ಪ್ರಶ್ನೆಗಳು, ಗೊಂದಲಗಳು ಮೂಡ್ತಾ ಇರುವಂತದ್ದು. ಆ ಒಟ್ಟು ಈ ಪ್ರಕರಣದಲ್ಲಿ ಇದೀಗ ದರ್ಶನ್ ಸ್ನೇಹಿತೆ ಪವಿತ್ರ ಗೌಡ ಎ ಒನ್ ಆರೋಪಿಯಾಗಿ ಇದ್ದಾರೆ. ದರ್ಶನ್ ರನ್ನ ಎ ಟು ಆರೋಪಿಯಾಗಿ ಅಂತ ಪೊಲೀಸರು ಈಗಾಗಲೇ ಪರಿಗಣಿಸಿದ್ರು. ಆದ್ರೆ ಈ ತನಿಖೆ ವೇಳೆ ಇಡೀ ಕೃತ್ಯದ ಸೂತ್ರಧಾರ ದರ್ಶನ್ ಅಂತ ತಿಳಿದು ಆ ಒಂದು ಹಿನ್ನೆಲೆಯಲ್ಲಿ ಇದೀಗ ದರ್ಶನ್ ರನ್ನ ಎ ಒನ್ ಆರೋಪಿ ಅಂತ ಹೇಳಿ ಆ ಉಲ್ಲೇಖಿಸುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಮೂಲಕ ದರ್ಶನ್ಗೆ ಆ ಎದುರಾಗಿದೆ ಅಂತ ಹೇಳಿದ್ರೆ ನಿಜಕ್ಕೂ ತಪ್ಪಾಗೋದಿಲ್ಲ. ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆ ಮುಕ್ತಾಯದ ಹಂತಕ್ಕೆ ಬಂದಿದ್ದು, ಕೆಲವೇ ದಿನಗಳಲ್ಲಿ ನ್ಯಾಯಾಲಯಕ್ಕೆ ಆರೋಪ ಪಟ್ಟಿ ಸಲ್ಲಿಸಲಾಗ್ತಾ ಇದೆ. ಆರೋಪಿಗಳ ವಿವರವನ್ನ ಉಲ್ಲೇಖಿಸಬೇಕಾದ್ರೆ ದರ್ಶನ್ ಅವರನ್ನ ಎ ಒನ್ ಅಂತ ಹೇಳಿ ಪೊಲೀಸರು ಉಲ್ಲೇಖಿಸುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು ಎಫ್ ಎಸ್ ಎಲ್ ವರದಿ ಮತ್ತೆ ಏನು ಅವರು ನಾಲ್ಕು ಫೋಟೋ ಎರಡು ಫೋಟೋಗಳನ್ನ ಇಟ್ಕೊಂಡು ಅವರು ಆ ಕೈ ಮುಗಿದು ಬೇಡ್ಕೊಳ್ತಾ ಇದ್ರು, ಇವ್ರನ್ನ ಬಿಟ್ಟಿಲ್ಲ. ಒಂದು ಇಷ್ಟೆಲ್ಲ ತನಿಖೆಯ ನಂತರ ಸಿಕ್ಕಿರುವಂತಹ ವಿಚಾರದ ಹಿನ್ನೆಲೆಯಲ್ಲಿ ದರ್ಶನ್ ಅವರನ್ನ ಎ ಟೂ ಇಂದ ಎ ಒನ್ ಆರೋಪಿಗೆ ಉಲ್ಲೇಖ ಮಾಡಲಾಗುತ್ತೆ ಅನ್ನೋ ಒಂದು ಸಾಧ್ಯತೆಗಳು ಕೂಡ ಇದೆ. ಎಸ್ ಏನು ಡಿ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರವಾಗಿ ಇನ್ನೂ ಸಹ ತನಿಖೆ ನಡೀತಾ ಇದೆ. ಈಗ ತನಿಖೆಯಲ್ಲಿ ಮಹತ್ವದ ಸಾಕ್ಷಿಗಳು ಸಹ ಹೊರ ಬರ್ತಾ ಇದೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಎಸ್ ಈ ಬಗ್ಗೆ ಹೆಚ್ಚಿನ ಮಾಹಿತಿನ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ನರಸಿಂಹಮೂರ್ತಿ, ಏನು ಡಿ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರ ಮತ್ತಷ್ಟು ಮಾಹಿತಿ ಹೊರ ಬೀಳ್ತಾ ಇದೆ, ಆ ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಏನಾದ್ರು?
ಎಸ್ ರಾಧಿಕಾ, ಈಗಾಗ್ಲೇ ಆ ತಿಳಿದಿರುವಂತದ್ದು ಈಗಾಗ್ಲೇ ಎರಡು ತಿಂಗಳು ಕಳೀತಾ ಬರ್ತಾ ಇದೆ ದ ರೇಣುಕಾಸ್ವಾಮಿ ಹತ್ಯೆ ವಿಚಾರ.
ಹ್ಮ್
ಆ ರಾಜ್ಯದಲ್ಲಿ ಈ ವಿಚಾರವಂತೂ ಸಾಕಷ್ಟು ಸದ್ದು ಮಾಡ್ತಾ ಇತ್ತು, ಮತ್ತೆ ಈಗ್ಲೂ ಸಹ ಸದ್ದು ಮಾಡ್ತಾ ಇದೆ. ಯಾಕೆಂದ್ರೆ ಆ ಒಂದು ಪ್ರತಿಷ್ಠಿತ ನಟ, ಅಂದ್ರೆ ರಾಜ್ಯದಲ್ಲಿ ಸ್ಯಾಂಡಲ್ವುಡ್ ನಲ್ಲಿ ಒಂದು ಮೇರು ನಟ ಆಗಿರುವಂತ ದರ್ಶನ್ ಮೇಲೆ ಈ ಆರೋಪ ಸಹ ಬಂದಿತ್ತು. ಡಿ ಗ್ಯಾಂಗ್ ನಿಂದ ಆ ಕೊಲೆ ಮಾಡಲಾಗಿದೆ ಎಂಬ ಒಂದು ದೊಡ್ಡ ಆರೋಪ ಸಹ ಬಂದಿತ್ತು. ಹಾಗೆ ಆಗ್ಲಿ ಆ ವಿಚಾರದಿಂದಲೇ ದರ್ಶನ್ ಸಹ ಬಂಧನವಾಗಿ ಈಗಾಗ್ಲೇ ಐವತ್ತು ದಿನಗಳು ಸಹ ಕಳೆದ ಕಳೆದಿದೆ. ಐವತ್ತು ದಿನದ ಕಾಲ ಈಗಾಗ್ಲೇ ಎರಡು ಎರಡು ತಿಂಗಳ ಹತ್ತತ್ರ ಜೈಲುವಾಸ ಅನುಭವಿಸ್ತಾ ಅನುಭವಿಸ್ತಾ ಇದ್ದಾರೆ. ಈಗ ಈ ಎಲ್ಲಾ ವಿಚಾರಣೆ ಹಂತದಲ್ಲಿ ಎಫ್ ಎಸ್ ಎಲ್ ಕಳಿಸಿದ್ದಂತಹ ಮೊಬೈಲ್ ಗಳನ್ನ ಒಂದಿಷ್ಟು ವಶಪಡಿಸಿಕೊಂಡು ಆರೋಪಿಗಳಿಂದ ಎಫ್ ಎಸ್ ಎಲ್ ಗೆ ಕಳಿಸಲಾಗಿತ್ತು. ಎಫ್ ಎಸ್ ಎಲ್ ವರದಿ ಸಹ ಈಗ ಬಂದಿರುವಂತದ್ದು. ಎಫ್ ಎಸ್ ಎಲ್ ವರದಿಯಲ್ಲಿ ಒಂದು ಸ್ಫೋಟಕ ಮಾಹಿತಿಯನ್ನು ಸಹ ಅಧಿ ಎಫ್ ಎಸ್ ಎಲ್ ಅಧಿಕಾರಿಗಳು ಬಹಿರಂಗಪಡಿಸಿದ್ದಾರೆ. ಅಂದ್ರೆ ಪ್ರದೋಷ್ ಮೊಬೈಲ್ ನಲ್ಲಿ ನಾಲ್ಕು ಫೋಟೋಗಳು ನಮ್ಗೆ ಸಿಕ್ಕಿದೆ. ಆ ಫೋಟೋದಲ್ಲಿ ರಕ್ತ ಸಿಕ್ತವಾಗಿ ಮುಖಚರ್ಯೆ ಮತ್ತೆ ಅವ್ರು ಬೇಡ್ಕೊಳ್ತಾ ಇದ್ದಂತ, ಇವರು ಒಡೆಯುವಂತ ಸಂದರ್ಭದಲ್ಲಿ ಅವರು ಬೇಡ್ಕೊಳ್ತಿದ್ದಂತಹ ರೀತಿಯ ಆ ಫೋಟೋಗಳು ಈಗ ನಮ್ಗೆ ಸಿಕ್ಕಿದೆ ಅಂತ ಸಹ ಎಫ್ ಎಸ್ ಎಲ್ ವರದಿಯಲ್ಲಿ ಅಧಿಕಾರಿಗಳು ಬಹಿರಂಗಪಡಿಸಿರುವಂತದ್ದು. ಇಲ್ಲಿ ಮುಖ್ಯವಾಗಿ ಈಗ ನಾವು ಗಮನಿಸಬೇಕಾಗಿರೋದು ಅಂದ್ರೆ ದರ್ಶನ್ ಅವರೇ ಹಲ್ಲೆ ಮಾಡ್ತಾ ಇದ್ರು. ದರ್ಶನ್ ಅವರು ಹಲ್ಲೆ ಮಾಡ್ಬೇಕಂತ ಸಂದರ್ಭದಲ್ಲೇ ಈ ಫೋಟೋವು ಕ್ಲಿಕ್ ಆಗಿದೆ ಅನ್ನೋ ಒಂದು ಮಾಹಿತಿ ಸಹ ಲಭ್ಯ ಆಗಿ ಲಭ್ಯವಾಗಿರುವಂತದ್ದು. ಈಗೇನು ಅಧಿಕಾರಿಗಳು ಅಂದ್ರೆ ಪೊಲೀಸ್ನವರು ಪವಿತ್ರ ಗೌಡರನ್ನ ಎ ಒನ್ ಮಾಡ್ಬೇಕು, ಎ ಒನ್ ರೀತಿಯಲ್ಲಿ ಇಟ್ಕೊಂಡಿದ್ರು. ಆದರೆ ದೋಷಾರೋಪ ಸಟ್ಟಿ ದೋಷಾರೋಪ ಪಟ್ಟಿ ಸಲ್ಲಿಸುವಂತ ಸಂದರ್ಭದಲ್ಲಿ ದರ್ಶನ್ ಅವರನ್ನೇ ಎ ಒನ್ ಮಾಡ್ಬೇಕಾ ಅನ್ನೋ ಒಂದು ವಿಚಾರ ಸಹ ಅಂದ್ರೆ ಈಗ ಚರ್ಚೆಯಲ್ಲಿರುವಂತದ್ದು ಮತ್ತೆ ಸಾಧ್ಯತೆ ಸಹ ಇರುವಂತದ್ದು. ಅಂದ್ರೆ ಪೊಲೀಸರ ಪ್ರಕಾರ ಮತ್ತೆ ವರದಿಗಳು ಮತ್ತೆ ಸಾಕ್ಷ್ಯಗಳು ಲಭ್ಯವಾಗಿರುವಂತ ಪ್ರಕಾರ ಎಫ್ ಎಸ್ ಎಲ್ ವರದಿ ವರದಿಯನ್ನು ಸಹ ಆಧರಿಸಿ ಪೊಲೀಸರು ಒಂದು ಆ ಇದಕ್ಕೆ ಬಂದ್ ನಿರ್ಣಯಕ್ಕೆ ಬಂದಿರುವಂತದ್ದು. ದರ್ಶನ್ ಅವರು ನೇರ ಪಾತ್ರವನ್ನ ವಹಿಸಿದ್ದಾರೆ, ಅಂದ್ರೆ ಇವರು ಆ ಅದರಲ್ಲಿ ಪ್ರಮುಖ ಪಾತ್ರಧಾರಿಯಾಗಿದ್ದಾರೆ ಅನ್ನೋದು ಸಹ ಪೊಲೀಸರ ವಾದವಾಗಿರುವಂತದ್ದು. ಒಟ್ಟಾರೆ ಈ ಒಂದು ಎಫ್ ಎಸ್ ಎಲ್ ವರದಿಯಲ್ಲಿ ಸಿಕ್ಕಿರುವಂತಹ ಅಂದ್ರೆ ಮೊಬೈಲ್ ಎರಡು ಮೊಬೈಲ್ ಇಂದ ನಾಲ್ಕು ಫೋಟೋಗಳು ಸಹ ಈಗಾಗಲೇ ವಶಕ್ಕೆ ಪಡ್ಕೊಂಡಿದ್ದಾರೆ. ಎಫ್ ಎಸ್ ಎಲ್ ವರದಿಯಲ್ಲಿ ಈಗ ದೃಢ ಆಗಿದೆ ಆ ಒಡೆದಿರುವಂತಹ ವಿಚಾರದಲ್ಲಿ. ಈಗ ಪೊಲೀಸ್ ಅಧಿಕಾರಿಗಳು ಸಹ ಆ ದರ್ಶನ್ ಅವರನ್ನ ಎ ಒನ್ ಮಾಡ್ಬೇಕಾ ಅನ್ನೋ ಒಂದು ಚರ್ಚೆಯಲ್ಲಿ ಈಗಾಗಲೇ ನಿರ್ಣಯನ ತಗೊಳ್ಳುವಂತ ಸಾಧ್ಯತೆಗಳು ಸಹ ಹೆಚ್ಚಿದೆ ಅಂತಾನೆ ಹೇಳ್ಬೋದು. ಈಗಾಗ್ಲೇ ನಾವು ಗಮನಿಸಬಹುದು, ಕೋರ್ಟ್ ನಲ್ಲಿ ಸಹ ನಿನ್ನೆ ವಿಚಾರಣೆ ನಡೀತು. ಜೈಲೂಟ ಅಂದ್ರೆ ಆ ಮನೆ ಊಟ ವಿಚಾರವಾಗಿ ದರ್ಶನ್ ಅವ್ರಿಗೆ ಮತ್ತೆ ಅದು ಕೊನೆಗೂ ಸಹ ಮನೆ ಊಟದ ಭಾಗ್ಯ ಸಿಗ್ಲಿಲ್ಲ. ಆ ಕೋರ್ಟ್ ಹೇಳುದ ಸಾಮಾನ್ಯವಾಗಿ ಎಲ್ಲಾ ಆರೋಪಿಗಳ ತರನೇ ಎಲ್ಲಾ ವಿಚಾರಣಾಧೀನ ಕೈದಿ ತರನೇ ದರ್ಶನ್ ಅವ್ರನ್ನ ಸಹ ನಾವು ಟ್ರೀಟ್ ಮಾಡ್ತೀವಿ ಅಂತ ಮೊದಲಿಂದಲೂ ಸಹ ಹೇಳ್ಕೊಂಡ್ ಬಂದಿತ್ತು. ಅದರ ಒಂದು ಸ್ಟ್ಯಾಂಡ್ ಮೇಲೆ ಸಹ ಕೋರ್ಟ್ ವಿಚಾರಣೆಯನ್ನ ಮುಂದೂಡಲಾ ಮುಂದೂಡಲಾಗಿದೆ. ಕೊನೆಗೂ ಸಿಕ್ಕಿಲ್ಲ ಅವ್ರಿಗೆ ಮನೆ ಊಟದ ಭಾಗ್ಯ. ಹೀಗೆ ಅಂತ ಹಂತ ಏನಾಗ್ತದೆ, ದರ್ಶನ್ ಅವರಿಗೆ ಇದೊಂದು ಕಾನೂನಿನ ಕುಣಿಕೆ ಮಾತ್ರ ಬಿಗಿ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ರಾಧಿಕಾ.
ಎಸ್ ನರಸಿಂಹಮೂರ್ತಿ, ಏನು ದರ್ಶನ್ ಇದೀಗ ಎ ಟು ಆರೋಪಿ ಆಗಿದ್ದಾರೆ, ಅವರನ್ನ ಈ ಒಂದು ತನಿಖೆ ಮೇಲೆ ಅಂದ್ರೆ ಎಫ್ ಎಸ್ ಎಲ್ ವರದಿ ಮೇಲೆ ಎ ಒನ್ ಆರೋಪಿಯಾಗಿ ಉಲ್ಲೇಖಿಸುವ ಸಾಧ್ಯತೆ ಕೂಡ ಇದೆ.
ಯಾಕೆ ಅಂದ್ರೆ
ಈ ತರ ಎಲ್ಲ ಆದ್ರೆ ಅವ್ರಿಗೆ ಮತ್ತಷ್ಟು ಸಂಕಷ್ಟಗಳು ಎದುರಾಗ್ತಾ ಇದೆಯಾ ಅಂತ?
ಖಂಡಿತವಾಗ್ಲೂ ಇದು ಸಂಕಷ್ಟನೇ. ಈಗ ಈ ಆರಂಭದ ಪ್ರಾರಂಭದಲ್ಲಿಂದಲೂ ಸಹ ದರ್ಶನ್ ಅವ್ರ ಮೇಲೆ ನೇರವಾದ ಆರೋಪ ಇತ್ತು.
ಹ್ಮ್
ಮತ್ತೆ ಅಧಿಕ ಪೊಲೀಸವರು ಸಹ ತಕ್ಷಣ ಆರೋಪ ಸಾಬೀತಾದ ಅಂದ್ರೆ ಅವರು ಏನು ದೃಶ್ಯಾವಳಿಗಳಲ್ಲಿ ಗಮನಿಸಿದ್ರು ಮತ್ತೆ ಅವ್ರು ಏನ್ ಸಾಕ್ಷ್ಯಗಳನ್ನ ಕಲೆ ಹಾಕಿದ್ರು ಆ ಒಂದು ಆಧಾರದ ಮೇಲೆ ದರ್ಶನ್ ಅವರನ್ನ ಬಂಧಿಸ್ಕೊಂಡು ಕರ್ಕೊಂಡು ಹೋಗಿದ್ರು. ಆಗಲಿಂದಲೂ ಸಹ ಕಾನೂನಿನ ಕುಣಿಕೆ ಅವ್ರ ಮೇಲೆ ಇದ್ದೇ ಇದೆ ಮತ್ತೆ ಆ ಬಿಗಿ ಆಗ್ತಾ ಇದೆ ಅಂತಾನು ಸಹ ಹೇಳ್ಬೋದು. ಯಾಕೆಂದ್ರೆ ಈಗ ಎಲ್ಲಾ ವಿಚಾರದಲ್ಲೂ ಈಗೇನು ಹದಿನಾಲ್ಕು ಆರೋಪಿಗಳಿದ್ದಾರೆ, ಅವ್ರೆಲ್ಲಾ ಬಾಯಿ ಬಿಟ್ಟಿರುವಂತದ್ದು ಮತ್ತೆ ಅವ್ರು ಹೇಳ್ತಾ ಇರೋವಂಥದ್ದು ಸಹ ನಮ್ಮ ಬಾಸ್ ಅವರ ಒಂದು ಸೂಚನೆ ಮೇರೆಗೆ ನಿರ್ದೇಶನ ನಾವ್ ಇದನ್ನ ಮಾಡ್ಬೇಕಾ ಮಾಡ್ ಮಾಡ್ಬೇಕಾಗಿತ್ತು ಅಂತ ಸಹ ಹೇಳ್ತಾ ಇರುವಂತ, ಅದಕ್ಕೊಂದಿಷ್ಟು ದುಡ್ಡನ್ನು ಸಹ ಕೊಟ್ಟಿದ್ದಾರೆ ಅಂತನೂ ಸಹ ಬಾಯಿ ಬಿಟ್ಟಿದ್ದಾರೆ ತನಿಖೆ ವೇಳೆಯಲ್ಲಿ. ಎಲ್ಲಾ ವಿಚಾರಗಳನ್ನು ಈಗ ಈಗ ಪವಿತ್ರ ಗೌಡವರ ಹೇಳಿಕೆಗಳನ್ನು ಸಹ ನಾವಿಲ್ಲಿ ಉಲ್ಲೇಖಿಸೋದಾದ್ರೆ ಪವಿತ್ರ ಗೌಡವರು ಸಹ ಹೇಳಿದ್ದಾರೆ, ನಾನು ವಾರ್ನಿಂಗ್ ಮಾಡಿ ಬಿಟ್ ಕಳ್ಸಿ ಅಂತ ಹೇಳಿದ್ದೆ, ಆದ್ರೆ ದರ್ಶನ್ ಅವರೇ ಹೊಡೆದ್ರು ಅಂತನೂ ಸಹ ಉಲ್ಟಾ ಹೇಳಿದಂತಹ ಹೇಳಿಕೆಗಳು ಸಹ ಅವರನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ ಸಹ ಆ ಪೊಲೀಸರು ಪವಿತ್ರ ಗೌಡ ಹೇಳಿಕೆಗಳನ್ನು ಸಹ ದಾಖಲೆ ಮಾಡ್ಕೊಂಡಿದ್ದಾರೆ. ಮತ್ತೆ ಸೆಕ್ಯೂರಿಟಿ ಗಾರ್ಡ್ ಹೇಳಿಕೆಗಳನ್ನು ಸಹ ಒನ್ ಸಿಕ್ಸ್ಟಿ ಫೋರ್ ತಗೊಂಡಿದ್ದಾರೆ. ಅಲ್ಲಿ ಮುಖ್ಯವಾಗಿ ಪ್ರದೋಷ್ ಮತ್ತೆ ಪವನ್ ಹೇಳಿಕೆಗಳನ್ನು ಸಹ ಒನ್ ಸಿಕ್ಸ್ಟಿ ಫೋರ್ ನಲ್ಲಿ ದಾಖಲು ಮಾಡ್ಕೊಂಡಿದ್ದಾರೆ. ಯಾವ ರೀತಿಯಾದಂತಹ ಆ ಹಲ್ಲೆ ನಡೀತು ಮತ್ತೆ ಅವತ್ತು ಪಟ್ಟಣಗೆರೆ ಶೆಡ್ ನಲ್ಲಾದಂತಹ ನೈಜ ಘಟನೆಗಳು ಏನಿತ್ತು ಅದರ ಎಲ್ಲವನ್ನೂ ಸಹ ಪೊಲೀಸರು ಸಾಕ್ಷ್ಯ ರೀತಿಯಾಗಿ ವಿಡಿಯೋವನ್ನು ಚಿತ್ರೀಕರಣ ಮಾಡ್ಕೊಂಡಿದ್ದಾರೆ. ಒಟ್ಟಾರೆ ಎಲ್ಲಾ ವಿಚಾರಗಳು ಸಹ ದರ್ಶನ್ ಅವರ ವಿಚಾರಕ್ಕೆ ಸಹ ತಿರುಗಿ ಬರುತ್ತದೆ. ಮುಖ್ಯವಾಗಿ ಇಲ್ಲಿ ನಿಲ್ಲೋದು ದರ್ಶನ್ ಅನ್ನೋ ಒಂದು ವಿಚಾರ ಸಹ ಎಲ್ಲ ಈಗ ಈಗ ಎಫ್ ಎಸ್ ಎಲ್ ವರದಿಯ ಆಧಾರದ ಮೇಲೆ ಅಥವಾ ಏನು ಸಾಕ್ಷ್ಯಗಳ ಸಂಗ್ರಹ ಆಗಿದೆ, ಇದೆಲ್ಲಾ ವಿಚಾರವನ್ನು ನೋಡೋದಾದ್ರೆ ದರ್ಶನ್ ಅವರನ್ನ ಎ ಒನ್ ಮಾಡ್ತಾರಾ ಅನ್ನೋ ಒಂದು ಈಗ ಪ್ರಶ್ನೆ ಈಗ ರಾಜ್ಯದಲ್ಲಿ ಮೂಡಿರುವಂತದ್ದು. ಈಗಾಗ್ಲೇ ದರ್ಶನ್ ಅಭಿಮಾನಿಗಳು ಸಹ ಆ ನಮ್ಮ ನೆಚ್ಚಿನ ನಟನ ಬಿಡುಗಡೆಗೆ ಮಾಡ್ಬೇಕು ಅಂತೆಲ್ಲ ಸಾಕಷ್ಟು ಆ ಒತ್ತಡನ್ನು ಮತ್ತೆ ಒಂದಿಷ್ಟು ಪ್ರತಿಭಟನೆ ಸಹ ಮಾಡಿದ್ರು. ಆದ್ರೆ ಈ ಎಲ್ಲಾ ವಿಚಾರಗಳು ದರ್ಶನ್ ಅವರಿಗೆ ಸಾಕಷ್ಟು ಸಂಕಷ್ಟವನ್ನ ತಂದೊಡ್ತಾ ಇದೆ. ಅವರ ಆ ಬಿಡುಗಡೆ ಭಾಗ್ಯ ಏನ್ ಅನ್ಕೊಂಡಿದ್ರು ಅಥವಾ ಅರ್ಜಿ ವಿಚಾರಣೆ ಇವೆಲ್ಲ ಸಹ ಮುಂದೂಡು ಮುಂದೂಡ್ತಾ ಇರೋದ್ರಿಂದ ಮತ್ತಷ್ಟು ಅವ್ರಿಗೆ ಸಂಕಷ್ಟ ಎದುರಾಗಿದ್ರೆ ಸದ್ಯಕ್ಕೆಂತೂ ದರ್ಶನ್ ಅವರನ್ನ ಬಿಡುಗಡೆ ಮಾಡುವಂತಹ ಯಾವುದೇ ಪ್ರಮೇಯ ಇಲ್ಲ. ಜೊತೆಗೆ ಮೊದಲಿಗೆ ಬೇಲ್ ಅರ್ಜಿ ಅನ್ನ ಯಾವ ರೀತಿ ತೆಗೆದುಕೊಳ್ತದೆ ಕೋರ್ಟ್ ಅದನ್ನ ಸಹ ನಾವು ಗಮನಿಸಬೇಕು. ಆ ಎಸ್ ಪಿ ಪಿ ಅವರ ವಾದನೂ ಸಹ ಅಷ್ಟೇ ಆ ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಆಯಾಮಕ್ಕೆ ತಿರುಗುತ್ತದೆ ನೋಡ್ಬೇಕು. ಈಗ ಎಫ್ ಎಸ್ ಎಲ್ ವರದಿಯಲ್ಲಿ ಅಂತ ಬಂದಿರುವಂತದ್ದು ಫೋಟೋಗಳು ಸಿಕ್ಕಿರೋದ್ರಿಂದ ಮತ್ತಷ್ಟು ಪೊಲೀಸರಿಗೆ ದೋಷಾರೋಪ ಪಟ್ಟಿ ಸಲ್ಲಿಸೋದಿಕ್ಕೆ ಇನ್ನಷ್ಟು ಮಾಹಿತಿ ಅಂದ್ರೆ ಸಾಕ್ಷ್ಯವನ್ನು ಸಹ ಸಿಕ್ಕಂಗಾಗಿದೆ. ಒಟ್ಟಾರೆ ಈ ಪ್ರಕರಣ ಅಂತೂ ಸದ್ಯಕ್ಕೆ ಮುಗಿಯುವ ಹಂತದಲ್ಲಿ ಇಲ್ಲ, ಮತ್ತಷ್ಟು ಅದನ್ನ ಎನ್ಲಾರ್ಜ್ ಮಾಡ್ಕೊಂಡು ಹೋಗುವಂತ ಸಾಧ್ಯತೆಗಳು ಹೆಚ್ಚಿದೆ ಅಂತಾನೆ ಹೇಳ್ಬೋದು ರಾಧಿಕಾ.
ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಏನು ಎಫ್ ಎಸ್ ಎಲ್ ನಲ್ಲಿ ಇದೀಗ ರೇಣುಕಾ ಸ್ವಾಮಿಯ ನಾಲ್ಕು ಫೋಟೋಗಳು ರಿಟ್ರೀವ್ ಮಾಡಲಾಗಿದೆ. ಹಲ್ಲೆ ಬಳಿಕ ರೇಣುಕಾ ಸ್ವಾಮಿಯನ್ನ ಮಲಗಿಸಿರುವಂತಹ ಫೋಟೋ, ಹಲ್ಲೆಗೆ ಒಳಗಾದ ಬಳಿಕ ರಕ್ತದ ಮಡುವಿನಲ್ಲಿ ಇರುವಂತಹ ರೇಣುಕಾ ಸ್ವಾಮಿ ಇರುವ ಎರಡು ಫೋಟೋಗಳು, ಒಟ್ಟು ನಾಲ್ಕು ಫೋಟೋಗಳು ಪತ್ತೆಯಾಗಿರುವಂತದ್ದು ಎರಡು ಮೊಬೈಲ್ಗಳಲ್ಲಿ. ಜೊತೆಗೆ ಆರೋಪಿಗಳು ಹಲ್ಲೆ ಮಾಡುವಾಗ ರೇಣುಕಾ ಸ್ವಾಮಿ ಕೈ ಮುಗಿದುಕೊಳ್ತಾ ಇರುವ ಎರಡು ಫೋಟೋಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಬಂಧನದ ಬಳಿಕ ದರ್ಶನ್ ಸ್ನೇಹಿತೆಯಾದಂತ ಪವಿತ್ರ ಗೌಡ ಎ ಒನ್ ಆರೋಪಿ ಆಗಿದ್ರು. ಈಗ ದರ್ಶನ್ ರನ್ನ ಎ ಟು ಆರೋಪಿಯಾಗಿ ಅಂತ ಪೊಲೀಸರು ಈಗಾಗಲೇ ಪರಿಗಣಿಸಿದ್ರು. ಆದ್ರೆ ಈ ಒಂದು ತನಿಖೆ ವೇಳೆ ಇಡೀ ಕೃತ್ಯದ ಸೂತ್ರ ಅಂತ ಕಂಡು ಬರ್ತಾ ಇರುವ ಹಿನ್ನೆಲೆಯಲ್ಲಿ ದರ್ಶನ್ ರವರನ್ನ ಎ ಒನ್ ಆರೋಪಿ ಅಂತ ಹೇಳಿ ಉಲ್ಲೇಖಿಸುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಈಗ ಎ ಟು ಎ ಟು ಆರೋಪಿಯಿಂದ ಎ ಒನ್ ಆರೋಪಿಯಾಗಿ ಅವರನ್ನ ಆ ಉಲ್ಲೇಖಿಸುವ ಸಾಧ್ಯತೆ ಇರೋದ್ರಿಂದ ದರ್ಶನ್ಗೆ ಮತ್ತಷ್ಟು ಸಂಕಟ ಎದುರಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ತನಿಖೆ ಮುಕ್ತಾಯದ ಹಂತಕ್ಕೆ ಬಂದಿದೆ. ಇನ್ನೇನು ಎರಡ್ ಹತ್ತತ್ರ ಎರಡು ತಿಂಗಳ ಕಾಲ ಅವರು ಆ ಪರಪ್ಪನ ಅಗ್ರಹಾರದಲ್ಲಿ ಇರುವಂತದ್ದು. ಕೆಲವೇ ದಿನಗಳಲ್ಲಿ ನ್ಯಾಯಾಲಯಕ್ಕೆ ಆರೋಪದ ಪಟ್ಟಿಯನ್ನ ಕೂಡ ಸಲ್ಲಿಸಲಾಗುತ್ತೆ. ಇನ್ನು ಆರೋಪಿಗಳ ವಿವರವನ್ನ ಉಲ್ಲೇಖಿಸಬೇಕಾದ್ರೆ ದರ್ಶನ್ ಅವರನ್ನ ಎ ಒನ್ ಅಂತ ಪೊಲೀಸರು ಉಲ್ಲೇಖಿಸುವ ಸಾಧ್ಯತೆ ಇದೆ. ಅದು ಎಷ್ಟರ ಮಟ್ಟಿಗೆ ಸಾಧ್ಯತೆ ಇದೆ ಅಂತ ಒಂದಷ್ಟು ತನಿಖೆ ಮೇಲೆ ಆ ಮತ್ತು ಎ ಒನ್ ಆರೋಪಿಯಾಗಿ ಉಲ್ಲೇಖಿಸ್ತಾರಾ ಅನ್ನೊಂದು ಪ್ರಶ್ನೆ ಕೂಡ ಇದೀಗ ಕಾಡ್ತಾ ಇರುವಂತದ್ದು.